Hi, welcome back to my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ಹಸ್ಬೆಂಡೇ ನಾನ್ ವೆಜ್ ಮಾಡ್ತಾ ಇದ್ದಾರೆ. ಸಂಡೇ ಸ್ಪೆಷಲ್ಲು ಇನ್ಮೇಲಿಂದ ಅವರೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಆಲ್ರೆಡಿ ಚಿಕನ್ ಗ್ರೇವಿನ ಮಾಡಿಟ್ಟಿದ್ದಾರೆ. ನಾನು ಚಪಾತಿ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಬೆಳಗ್ಗೆ ಆಲ್ರೆಡಿ 10 ಗಂಟೆ ಆಗೋಗಿದೆ, ಎದ್ದಿದ್ದು ಲೇಟಾಯಿತು. ಸೊ ಹಾಗಾಗಿ ನಾನು ಎದ್ದೊಳಕ್ಕಿಂತ ಮುಂಚೆ ಅವರೇ ರೆಡಿ ಮಾಡಿದರು. ಸೊ ಚಿಕನ್ ಗ್ರೇವಿನೂ ಕೂಡ ರೆಡಿಯಾಗಿತ್ತು. ನಾನು ಒಂದು ಬೆಳಗ್ಗೆ ತಿಂಡಿಗೆ ಮಾತ್ರ ಅಂತ ಹೇಳಿ ಒಂದು 10 ಚಪಾತಿ ಅಷ್ಟು ಮಾಡ್ಕೊಂಡಿದ್ದೆ. ಸೊ ಚಪಾತಿ ಜೊತೆಗೆ ಬೆಳಗ್ಗೆ ಬೆಳಗ್ಗೆ ಚಿಕನ್ ಗ್ರೇವಿ ಒಂಥರ ಚಳಿ ಚಳಿಯಾಗಿ ಚೆನ್ನಾಗಿತ್ತು. ಸೊ ಮಕ್ಕಳ ಜೊತೆಗೆ ನಾನು ಕೂಡ ಸರ್ವ್ ಮಾಡಿದ್ದಾಯಿತು. ಬೆಳಗ್ಗೆ ಟೈಮು ಚಪಾತಿ ತಿಂದ್ರೇ ಒಂಥರ ಹೆಲ್ತಿನೂ ಕೂಡ ಹೌದು, ಜೊತೆಗೆ ಬ್ರೇಕ್ಫಾಸ್ಟ್ ಅಂತ ಲೈಟಾಗಿ ತಿನ್ನೋದಕ್ಕೆ ಸರಿಯಾಗಿದೆ. ಇನ್ನು ಬೆಳಗ್ಗೆ ತಿಂಡಿ ತಿಂದು ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೆ. ರೈಸ್ ಜೊತೆಗೆ ನಾನು ಆಮ್ಲೆಟ್ ಹಾಕ್ಕೊಳ್ಳೋಣ ಅಂಥೇಳಿ ಒಂದು 5 ಮೊಟ್ಟೆ ಜೊತೆಗೆ ಒಂದು 3 ಸಣ್ಣಕ್ಕೆ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನಿಲ್ಲಿ ಆಮ್ಲೆಟ್ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಯಾವುದೇ ರೀತಿ ಖಾರಕ್ಕೆ ನಾನು ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡಿಲ್ಲ. ಜಸ್ಟು ಒಂದು 4ರಿಂದ 5 ಐಟಮ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಜೊತೆಗೆ ನಾನಿಲ್ಲಿ ಯಾವುದೇ ರೀತಿ ಸೋಡಾ ಆ್ಯಡ್ ಮಾಡಿಲ್ಲ, ಆದರೂ ಕೂಡ ಆಮ್ಲೆಟು ಉಬ್ಬಿ ಉಬ್ಬಿ ಬರ್ತಾಯಿದ್ರು. ನೋಡಲಿಕ್ಕೂ ಚೆನ್ನಾಗಿತ್ತು, ಜೊತೆಗೆ ಟೇಸ್ಟು ಕೂಡ ಚೆನ್ನಾಗಿತ್ತು. ಮಧ್ಯಾಹ್ನಕ್ಕೆ ಅಂತ ಹೇಳಿ ಒಂದು 5 ಆಮ್ಲೆಟ್ನ ರೆಡಿ ಮಾಡಿಟ್ಕೊಂಡು ಸ್ವಲ್ಪ ರೈಸ್ ಜೊತೆಗೆ ಚಿಕನ್ ಗ್ರೇವಿ ಆಮ್ಲೆಟು ಸೂಪರಾಗಿತ್ತು ಮಧ್ಯಾಹ್ನ ಅಂತೂ. ಇನ್ನೂ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೊರಗಡೆ ಅನ್ನೋದಕ್ಕೆ ಫಂಕ್ಷನ್ ಅಟೆಂಡ್ ಮಾಡೋದಿತ್ತು. ಸೊ ಅಷ್ಟರಲ್ಲಿ ಬೇಗ ಬೇಗ ಎಲ್ಲ ರೆಡಿ ಮಾಡಿಬಿಡೋಣ ಅಂತ ಹೇಳಿ ಮಧ್ಯಾಹ್ನ ಊಟಕ್ಕೆ ಆಮ್ಲೆಟ್ ಜೊತೆ ನಾನು ಮಕ್ಕಳಿಗೆ ಚಪಾತಿ ಇನ್ನು ರೈಸ್ ಮಾಡಿಟ್ಟು ಊಟನ ಮಾಡ್ಕೊಂಬಿಡೋಣ ಅಂತ ಹೇಳಿ ಆಮ್ಲೆಟ್ ಅಂತೂ ನೋಡಲಿಕ್ಕೆ ಚೆನ್ನಾಗಿತ್ತು, ಅಷ್ಟೇ ಚೆಂದ ಕೂಡ ಬಂತು. ಬಿಸಿ ಬಿಸಿ ಆಮ್ಲೆಟು, ಚಳಿಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಾನ್ ವೆಜ್ ಇತ್ತು, ಇನ್ನು ಸೈಡ್ಗೆ ಮೊಟ್ಟೆ ಹಾಗೆ ಬೇಯಿಸ್ಕೊಟ್ರೆ ನನ್ನ ಮಗನ ತಿನ್ನಲ್ಲ. ಈ ಥರ ಮಾಡಿಕೊಟ್ರೆ ಸ್ವಲ್ಪ ಉಪ್ಪು ಇರುತ್ತೆ, ಜೊತೆಗೆ ಖಾರನೂ ಇರುತ್ತೆ ಅಂತ ಹೇಳಿ ರೈಸ್ ಜೊತೆಗೂ ಕೂಡ ಆಮ್ಲೆಟು ತುಂಬಾ ಸೂಪರಾಗಿರುತ್ತೆ ಅಂತ ಹೇಳಿ ಆಮ್ಲೆಟ್ನ ಹಾಕ್ಕೊಂಡೆ. ಸೊ ಮಧ್ಯಾಹ್ನ ಊಟಕ್ಕೆ ಇನ್ನೇನು ಮಾಡೋದು, ಚಿಕನ್ ಜೊತೆಗೆ ಆಮ್ಲೆಟ್ ಕೂಡ ರೆಡಿ ಆಯಿತು. ನನ್ನ ಮಗನಿಗೆ ತುಂಬಾ ಇಷ್ಟ ಆಗುತ್ತೆ ಆಮ್ಲೆಟು. ಈ ಸಂಡೇ ಸ್ಪೆಷಲ್ಲು ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಿಲ್ಲ. ಇನ್ನು ಹೊರಗಡೆ ಒಂದು ತೊಟ್ಲು ಶಾಸ್ತ್ರ ಇತ್ತಂತ ಹೇಳಿ ರೆಡಿ ಆಗ್ತಾಯಿದೆ. ರೆಡಿ ಆಗಲಿಕ್ಕೆ ನಾನು ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಸೊ ಸಿಂಪಲ್ಲಾಗೆ ರೆಡಿ ಆಗೋಣ ಅಂತ ಹೇಳಿ ಕ್ರೀಮ್ ಹಾಕ್ಕೊಂಡು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡು ಇನ್ನು ಹೊರಡಲಿಕ್ಕೆ ತುಂಬಾ ಮಳೆ ಬರ್ತಾಯಿದೆ, ಹೇಗಪ್ಪ ಹೋಗೋದು ಅಂತಾನೆ ಯೋಚನೆ ಆಗಿತ್ತು. ಸೊ ಈ ಟೈಮಲ್ಲಿ ಆಟೋ ಬುಕ್ ಮಾಡಿದ್ರೂ ಬೇಗ ಬೇಗ ಬರೋದಿಲ್ಲ, ಟೈಮ್ ಬೇರೆ ಆಗ್ತಾಯಿದೆ. ಇನ್ನು ಮಕ್ಳಿಗೆ ರೆಡಿ ಮಾಡಬೇಕು, ನಾನು ಬೇಗ ಬೇಗ ರೆಡಿ ಆಗೋಣ ಅಂತೇಳಿ ಊಟ ಮುಗಿಸ್ಕೊಂಡೆ ರೆಡಿ ಆಗ್ತಾಯಿದ್ದೀನಿ. ಇನ್ನೂ ಒಂದು ಸಣ್ಣದಾದಂಥ ಸ್ಟಿಕ್ಕರ್ನ ಇಟ್ಕೊಂಬಿಡೋಣ, ಇನ್ನು ತಲೆ ಬಚ್ಕೊಳ್ಳೋದಿದೆ, ಜೊತೆಗೆ ಇನ್ನು ಇಬ್ಬರನ್ನೂ ರೆಡಿ ಮಾಡಬೇಕು, ಎಲ್ಲೇ ಹೋಗಬೇಕು ಅನ್ನೋದಾದರೂ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ನಾನು ಜಾಸ್ತಿ ರೆಡಿ ಆಗೋದಿಲ್ಲ, ಸಿಂಪಲಾಗಿ ರೆಡಿ ಆಗ್ತೀನಿ. ಸೊ ಮನೆಯವರೆಲ್ಲ ಕೇಳ್ತಾ ಇರ್ತಾರೆ, ಯಾಕೆ ನೀನು ಸಿಂಪಲಾಗಿ ರೆಡಿ ಆಗ್ತೀಯ ಅಂತ. ಸೊ ನನಗೆ ಅದು ಇಷ್ಟ ಅದು, ಯಾಕಂದರೆ ನನಗೆ ಸಿಂಪಲಾಗಿ ರೆಡಿ ಆಗಬೇಕು, ಜೊತೆಗೆ ಓವರ್ ಮೇಕಪ್ ಕೂಡ ಮಾಡ್ಕೊಳ್ಳೋದಿಲ್ಲ. ನಾನು ಜಸ್ಟ್ ಕ್ರೀಮ್ ಅಷ್ಟೇ ಹಾಕ್ಕೊಂಡು ಸ್ಟಿಕ್ಕರ್ ಇಟ್ಕೊಳ್ತೀನಿ. ಇನ್ನು ಮಗ ನನ್ನ ಬಿಟ್ಟು ಹೋಗ್ಬಿಡ್ತಾಳೆ ಅಂತ ಹೇಳಿ ಬಿಡ್ತಾನೆ ಇರಲಿಲ್ಲ, ಎಲ್ಲಿ ಹೋದರೆ ಹಿಂದೆ ಹಿಂದೆ ಬರ್ತಾಯಿದ್ದ. ಸೊ ಅವನು ಕರ್ಕೊಂಡು ಹೋಗ್ತಿದ್ದೆ, ಬಟ್ ಅವನು ನನ್ನ ಬಿಟ್ಟು ಹೋಗ್ತಾಳೆ ಅಂತ ಭಯಕ್ಕೆ ನನ್ನನ್ನು ಬಿಡ್ತಾನೆ ಇರಲಿಲ್ಲ. ತುಂಬಾ ಮುದ್ದು ಮಾಡ್ತಾನೆ. ಜೊತೆಗೆ ನನ್ನನ್ನು ಇಲ್ಲೇ ಅಮ್ಮನ ಮನೇಲಿ ಬಿಟ್ಟೊಟ್ಟೋಗ್ಬಿಡ್ತಾಳೆ ಅಂತ ಹೇಳಿ ನಾನು ಎಷ್ಟೇ ರೆಡಿ ಆದ್ರೂ ಹಿಂದೆ ಹಿಂದೆಯೇ ಬರ್ತಾಯಿದ್ದ. ಸೊ ಅವಳು ನನ್ನ ಮಗಳು ಕೂಡ ಹಾಗೇ ಮುನ್ಸ್ಕೊಂಡು ಕೂತಿದ್ಲು. ಸೊ ನನ್ನ ಮಗ ಆಟ ಆಡಿಕೊಂಡೇ ಕಾಲ ಕಳೀತಾನೆ. ನಾನಂದರೆ ತುಂಬಾ ಪ್ರೀತಿ ಅವನಿಗೆ, ಅಪ್ಪನ ಕಂಡ್ರೂ ಕೂಡ ಇಷ್ಟ ಇದೆ. ಸೊ ನನ್ನ ಕಂಡ್ರೆ ಸ್ವಲ್ಪ ಜಾಸ್ತಿನೇ ಅಂತ ಹೇಳಿ ಹಾಯ್ ಮಾಡಿಕೊಂಡು ಆಟ ಆಡ್ಕೊಂಡಿದ್ದಾನೆ. ಸೊ ಮನೇಲಿದ್ದರೆ ಮಕ್ಕಳ ಜೊತೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವತ್ತಿನ ಸಂಡೇ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್.